ಹಾಯ್ ಫ್ರೆಂಡ್ಸ್, ಬ್ರೇಕಿಂಗ್ ನ್ಯೂಸ್ ಇದು. ಎಲ್ಲರಿಗೂ ಕೂಡ ನನ್ನ ಒಂದು ಚಾನಲ್ಗೆ ಸ್ವಾಗತ ಹೇಳ್ತಾ, ಮೊಬೈಲ್ನಲ್ಲೇ ರೇಷನ್ ಕಾರ್ಡ್ ಸ್ಟೇಟಸ್ ಚೆಕ್ ಮಾಡುವ ಒಂದು ಸುಲಭವಾದಂತಹ ವಿಧಾನವನ್ನು ಇಲ್ಲಿ ಹೇಳ್ಕೊಡ್ತೇನೆ. 2 ನಿಮಿಷದಲ್ಲಿ ಮಾಹಿತಿಯನ್ನು ಪಡಿಬೋದು ನೀವು. ರೇಷನ್ ಕಾರ್ಡ್ ಸ್ಥಿತಿ ಮೊಬೈಲ್ನಲ್ಲೇ ಚೆಕ್ ಮಾಡುವುದು ಹೇಗೆ, ಪಡಿತರ ಕಾರ್ಡ್ ಸ್ಥಿತಿ ಹೇಗೆ, ಎಲ್ಲವನ್ನು ಸಂಪೂರ್ಣ ಮಾಹಿತಿ ಕೊಡ್ತೇನೆ. ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಗೃಹಲಕ್ಷ್ಮಿ ಅರ್ಜಿ ಸಲ್ಲಿಸಲಿಕ್ಕೆ ಹಾಗೂ ಅನ್ನ ಭಾಗ್ಯ DBT ಹಣ ಪಡಲಿಕ್ಕೆ BPL card ದಾತರು ತಮ್ಮ ರೇಷನ್ ಕಾರ್ಡ್ಗಾಗಿ ಇಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ. ಕರ್ನಾಟಕದ ರೇಷನ್ ಕಾರ್ಡ್ ಸ್ಥಿತಿ ಹೇಗಿದೆಯಪ್ಪ ಅಂದರೆ, ನಿಮ್ಮ ಹೊಸ ರೇಷನ್ ಕಾರ್ಡ್ ಅಥವಾ ಹಾಲಿ ಪಡಿತರ ಚೀಟಿ ಸ್ಥಿತಿ ಹಾಗೂ ರೇಷನ್ ಕಾರ್ಡ್ ತಿದ್ದುಪಡಿ ವಿನಂತಿ ಸ್ಥಿತಿ ನೋಡಲು ಈ ಪಟ್ಟಿಯನ್ನು ನೀವು ಅನುಸರಿಸಬೇಕಾಗತ್ತೆ. ಮುಂದೆ ನೋಡೋಣ ಬನ್ನಿ. ನಿಮ್ಮ ಹಾಲಿ ಈಗಿರುವಂಥ ರೇಷನ್ ಕಾರ್ಡ್ ಸ್ಥಿತಿ ನೋಡುವಂತಹ ವಿಧಾನ ಏನಂದರೆ, ಹಂತ 1 ಹೇಳ್ತೇನೆ. ಕರ್ನಾಟಕ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಇದೆ ಅಲ್ವಾ, ಅಧಿಕೃತ ವೆಬ್ಸೈಟಿಗೆ ನೀವು ಭೇಟಿ ನೀಡಬೇಕಾಗತ್ತೆ. ಹಂತ 2, ಆಹಾರ ಇಲಾಖೆ ವೆಬ್ಸೈಟ್ನಲ್ಲಿ ಈ ಸೇವೆಗಳು ಎಂದಿರುವ ಆಯ್ಕೆ ಮೇಲೆ ಕ್ಲಿಕ್ ಮಾಡಬೇಕು. ಮೂರನೇ ಹಂತ ಯಾವ್ದು ಬರುತ್ತೆ ಅಂದರೆ, ಎಡಭಾಗದಲ್ಲಿ 3 ಗೆರೆಗಳಿರ್ತವೆ, ಅದರ ಮೇಲೆ ಕ್ಲಿಕ್ ಮಾಡಿರಿ. ಅಲ್ಲಿ ಈ ಸ್ಥಿತಿ ಎಂಬ ಆಯ್ಕೆ ಬರುತ್ತೆ. ಅದನ್ನು ಕ್ಲಿಕ್ ಮಾಡಿದರೆ ಅದರ ಕೆಳಭಾಗದಲ್ಲಿ ಹೊಸ ಹಾಲಿ ಪಡಿತರ ಚೀಟಿಯ ಒಂದು ಸ್ಥಿತಿ ನಿಮಗೆ ಗೊತ್ತಾಗುತ್ತೆ, ಯಾವ ರೀತಿ ಇರುತ್ತೆ. ಆಗ ತುಂಬ ಈಸಿ ಇದೆ ಇದು. ನೆಕ್ಸ್ಟ್ ಇಲ್ಲಿ ನೋಡಿ, ಈ ರೀತಿ ಹೊಸ ಹಾಲಿ ಪಡಿತರ ಚೀಟಿಯ ಸ್ಥಿತಿ ಈ ರೀತಿಯಲ್ಲಿ ಬರ್ತದೆ ನಿಮಗೆ, ಹೌದಾ? ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದಾಗ ನಿಮ್ಮ ಸಂಪೂರ್ಣವಾದಂತಹ ಮಾಹಿತಿ ಸಿಗುತ್ತೆ. ಹಂತ 4 ಏನಂದರೆ, ಹೊಸದೊಂದು ಪುಟ ತೆರೆಯುತ್ತೆ. ಅವಾಗ ಅಲ್ಲಿ ವಾರು ಬೇರೆ ಬೇರೆ ಲಿಂಕ್ಗಳ ವಿಭಾಗ ಇರುತ್ತೆ. ನಿಮ್ಮ ಹೆಸರು ಇರುವ ಲಿಂಕ್ ಮೇಲೆ ಏನು ಮಾಡಬೇಕು, ಕ್ಲಿಕ್ ಮಾಡಬೇಕು. ನೀವು ಬೇರೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಡೇಟಾ ಕಂಡು ಬರೋದಿಲ್ಲ. ನಿಮ್ಮ ಹೆಸರ ಮೇಲೇ ಕ್ಲಿಕ್ ಮಾಡಿದರೆ ನಿಮ್ಮ ಸಂಪೂರ್ಣವಾದಂತಹ ಡೇಟಾ ಕಂಡು ಬರ್ತದೆ. ಓಕೆನಾ? ಈ ರೀತಿಯಲ್ಲಿ ಕಂಡು ಬರ್ತದೆ ನೋಡಿ. ಈ ರೀತಿಯಲ್ಲಿ ಕಂಡು ಬಂದಾಗ ಐದನೇ ಹಂತ ಯಾವ ರೀತಿ ಇರುತ್ತೆ ಅಂದರೆ, ಇವಾಗ ಮತ್ತೊಂದು ಹೊಸ ಪುಟ ಓಪನ್ ಆಗ್ತದೆ. ಅದರಲ್ಲಿ ಆಯ್ಕೆಗಳು, ನೀವು ಎರಡನೇ ಆಯ್ಕೆ ಪಡಿತರ ಚೀಟಿಯ ಸ್ಥಿತಿ ಎಂಬ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಅಂದರೆ ಎರಡನೇ ಆಯ್ಕೆ ಪಡಿತರ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಇರುತ್ತೆ ನೋಡಿ.